ಜಾತಿ ಗಣತಿಯಂತೆ ಎಂದ್ಲು ಜಗ್ಗಮ್ಮ. ಹೌದು, ಪೇಪರ್ನಲ್ಲಿ ಬಂದಿತ್ತು ಎಂದ ಜಗ್ಗಣ್ಣ. ಅಂಬೇಡ್ಕರ್ರು ಜಾತಿ ಹೋಗ್ಬೇಕು ಅಂದ್ರು, ಆದ್ರೆ ಅವರೇ ಬೌದ್ಧ ಜಾತಿಗೆ ಸೇರಿದ್ರಲ್ವೇ? ಹೌದು, ಬೌದ್ಧ ಜಾತಿ ಅಲ್ಲ ಕಣೇ, ಅದು ಮತ. ಹಂಗಾದ್ರೆ ಜಾತಿ ಯಾವುದು? ಯಾವುದಾದ್ರೇನು, ಎಲ್ಲರೂ ಮನುಷ್ಯರು. ನಿನ್ ಜಾತಿ ಯಾವುದು ಹೇಳು ಅಂತ ಒಬ್ಳು ಬಂದಿದ್ಲು, ಏನೋ ಬರ್ಕೊಂಡಿದ್ಲು. ನಾನು ಹೆಂಗಸು ಎಂದ್ಬಿಟ್ಟೆ. ಅವಳು ತರಕಾರಿ ಲೆಕ್ಕದಲ್ಲಿ ಈ ಜಾತಿ ಬರ್ದಿಲ್ಲ, ನನಗೆ ಸರ್ಕಾರ ಹೇಳಿದೆ ಅಂದ್ಲು. ಹಂಗಾದ್ರೆ ಏನ್ ಬರ್ದೈತೆ ಅಂದೆ. ಅವಳು ಒಂದು ಅರವತ್ತು ಲೆಕ್ಕ ಹೇಳಿದ್ಲು, ನಂಗೇನು ತಿಳಿಯಲಿಲ್ಲ. ನೀವು ಹೋಗಿ ಏನ್ ಬಿಟ್ಟೆ. ಅವಳು ಬಿಡ್ಲಿಲ್ಲ. ಹಿಂದೂ, ಕ್ರಿಶ್ಚಿಯನ್, ಮುಲ್ಲಿ ಎಂದೆಲ್ಲ ಬರೆಸ್ಬೇಕು ಅಂದ್ಲು. ಯಾಕೆ ಎಂದೆ. ಅವಳು ಸಿ ಎಂ ಹೇಳವ್ರೆ ಎಂದ್ಲು. ನಾನು ಸಿ ಎಂ ಯಾವ ಜಾತಿ? ಅವರು ಮೊದಲು ಬರ್ಸ್ ಅವರು ಮೊದಲು ಬರೀಲಿ, ಬರ ಬರ್ಕೊಟ್ಲಿ ಅಂದ್ಲೆ. ಅವಳು ಅವೆಲ್ಲ ಈ ನಂಗೆ ಗೊತ್ತಿಲ್ಲ ಎಂದ್ಲು. ಈಗ ಹೇಳ್ರಿ ಜಗಣ, ಸಿ ಎಂ ಯಾವ ಜಾತಿ ಅಂತ. ಜಗಣ್ಣ ಹೇಳ್ದ, ನಂಗೇನ್ ಗೊತ್ತು, ಯಾರ್ಯಾರು ಯಾವ ಜಾತಿಯಲ್ಲಿ ಸೇರವರು. ಜಗಮ್ಮ ಹೇಳಿದ್ಲು, ಸಿದ್ದಿಕಿ ಮುಲ್ಲಾ ಅಂತ ಹೆಸರು ಇದ್ದಂತೆ, ಹಂಗೆ ಡಿಶ್ಚರ್ ಅಂತ ಹೆಸರು ಇದೆಯಂತೆ ಅಂತ. ನಿಂಗೆ ಯಾರು ಹೇಳಿದ್ರು? ಅವಳೇ ಹೇಳಿದ್ಲು. ಜಗಣ್ಣ ಹೇಳ್ದ, ಯಾವ ಜಾತಿನೋ ಅವರವರ ತಾಯಿ ಆಯಾ ಅಜ್ಜಿರನ್ನು ಕೇಳಬೇಕಲ್ವೇ? ಹೆಂಗಸು ಗಂಡಸು ಜಾತಿ ಪಟ್ಟೀಲಿ ಇಲ್ಲ, ಮನುಷ್ಯರು ಅಂತಾನೂ ಇಲ್ಲ. ಇಲ್ಲದ್ದ ಹೆಂಗ್ ಬರ್ಸೋದು? ಬಂದವಳು ಬರ್ಕೊಂಡು ಏನಾದರೂ ಹೋಗ್ಲಿ ಬಿಡು ಎಂದ್ಬಿಟ್ಟ. ಇಷ್ಟೇ ಸಮಾಚಾರ.